ತಮ್ಮ ನೈಸರ್ಗಿಕ ಜೀವನ ಶೈಲಿಯನ್ನು ಬಿಟ್ಟು ಐಷಾರಾಮಿಯತ್ತ ತೆರಳ್ತಾ ಇರೋದು ಕೂಡ ಮತ್ತೊಂದು ದುರಂತ. ಮಲೆನಾಡಿನಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಏಷ್ಯಾದಲ್ಲಿ ಅತಿ ಹೆಚ್ಚು ಕೆರೆಗಳನ್ನು ಹೊಂದಿರತಕ್ಕಂಥ ಜಿಲ್ಲೆ ಅಂತ ಶಿವಮೊಗ್ಗ ಜಿಲ್ಲೆಗೆ ಕರೀಲಾಗ್ತಾ ಇದೆ. ಈಗ ಅದನ್ನ ಅತಿ ಹೆಚ್ಚು ಅರಣ್ಯ ಒತ್ತುವರಿಯಾದ ಜಿಲ್ಲೆ ಅಂಥೇಳಿ ಕರೀತಾ ಇದ್ದಾರೆ. ಭಾರತ ಒಕ್ಕೂಟದ ರಾಜ್ಯದ ಎಲ್ಲ ಹಳ್ಳಿಗಳಿಗೂ ಪ್ರತಿ ಮನೆಗೂ ನಲ್ಲಿ ನೀರು ಸಿಗುವಂತಾಗಬೇಕು ಅಂತಕ್ಕಂಥದ್ದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಆಶಯ. ಇದಕ್ಕಾಗಿ 2019ರಲ್ಲಿ ಪ್ರಾರಂಭವಾಗಿದ್ದು ರಾಷ್ಟ್ರೀಯ ಜಲ ಜೀವನ್ ಮಿಷನ್ ಅಂತ. ಈ ರಾಷ್ಟ್ರೀಯ ಜಲ ಜೀವನ್ ಮಿಷನ್ ಅಂದರೆ ಏನು ಅಂತಂದರೆ, ಎಲ್ಲರಿಗೂ ಸಾಕಷ್ಟು ಕುಡಿಯುವ ನೀರನ್ನು ಒದಗಿಸಬೇಕು. ಅದರಲ್ಲೂ ಹಳ್ಳಿಗಾಡುಗಳಲ್ಲಿ ಇರ್ತಕ್ಕಂಥ ಕುಟುಂಬಗಳಿಗೆ ಜಲಭದ್ರತೆಯನ್ನು ನೀಡಬೇಕು ಅಂಥದ್ದು ಇದು ಮೂಲ ಆಶಯ. ಬಹಳ ಒಳ್ಳೆಯ ಸಂಗತಿ ಇದು. ಇದರಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಪಾಲು ಕೂಡ ಧೋರಣೆ ಮತ್ತು ಅವರ ಚಿಂತನೆ ಬಹಳ ಒಳ್ಳೆಯದು. ಆದರೆ ನಮ್ಮ ಮಲೆನಾಡಿನಲ್ಲಿ ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿ ಈ ಜಲಜೀವನ್ ಮಿಷನ್ ಅನ್ನುವ ಯೋಜನೆ ಹೇಗೆ ಹಳ್ಳ ಹಿಡಿತಾ ಇದೆ ಅನ್ನೋದಕ್ಕೆ ಹಲವು ಉದಾಹರಣೆಗಳನ್ನು ನೀಡಲಿಕ್ಕೆ ಬಯಸ್ತೀನಿ. ನಮ್ಮಲ್ಲಿ ತುಂಬ ಮಧ್ಯ ಪಶ್ಚಿಮ ಘಟ್ಟ, ಕಾಡುಗಳು, ಗುಡ್ಡಗಳು ಅನ್ನು ಹೊಂದಿರತಕ್ಕಂಥ ಒಂದು ಪ್ರದೇಶ ಇದು. ಇಲ್ಲಿ ಹಲವು ಮನೆಗಳಿಗೆ ಲಾಗಾಯತಿನಿಂದ ಅಬ್ಬಿ ನೀರು ಬರ್ತಾಯಿದೆ. ಅಬ್ಬಿ ನೀರು ಅಂತಂದರೆ ಗುಡ್ಡಗಳಿಂದ ಸ್ವಾಭಾವಿಕವಾಗಿ ಒಸರ್ತಕ್ಕಂಥ ನೀರಿನ ಪ್ರಮಾಣ ಇದು. ಇದು ಬರುತ್ತೆ, ಗ್ರಾವಿಟಿಯಲ್ಲಿ ಬರುತ್ತೆ. ಅಂದರೆ ಗುರುತ್ವಾಕರ್ಷಣೆಯಿಂದ ಗುಡ್ಡದ ಮೇಲಿನಲ್ಲಿ ಮಳೆಗಾಲದಲ್ಲಿ ಶೇಖರಣೆಯಾದ ನೀರು ಗುಡ್ಡದ ಕೆಳಗೆ ಹರಿದು ಬರುತ್ತೆ. ಆ ಹರಿದು ಬರ್ತಕ್ಕಂಥ ಜಾಗದಲ್ಲಿ ಲಾಗಾಯತ್ನಿಂದ ಪಾರಂಪರಿಕವಾಗಿ ಬಹಳ ಜನ ಮನೆ ಕಟ್ಕೊಂಡು ಅದನ್ನ ಜಮೀನು ಮಾಡ್ಕೊಂಡು ವಾಸ ಇದ್ದಾರೆ ಅಲ್ಲಿ. ಅವ್ರಿಗೆ ಇವತ್ತಿಗೂ ನೀರಿನ ಕಡಿಮೆ ಆಗಿಲ್ಲ, ನೀರು ಬರ್ತಾನೇ ಇದೆ, ಅವರು ಉಪಯೋಗಿಸ್ತಾನೇ ಇದ್ದಾರೆ, ಬದುಕನ್ನು ಕಟ್ಕೊಂಡಿದ್ದಾರೆ. ಇನ್ನೂ ಹಲವು ಕಡೆಗಳಲ್ಲಿ ಗುಡ್ಡದ ಬುಡದಲ್ಲಿ ನೀರು ತೊರೆಯಾಗಿ ಹರಿದು ಬರದೇ ಹೋದರೂ ಕೂಡ ಸಣ್ಣ ಚಿಕ್ಕ ಮಟ್ಟದ ಜಲದ ರೂಪದಲ್ಲಿ ಬರುತ್ತೆ. ಅದು ಕೂಡ ಅದನ್ನ ಬಳಸ್ಕೊಂಡು ಅವರು ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಇನ್ನು ಮಲೆನಾಡಿನ ಕೆಲವು ಭಾಗಗಳಲ್ಲಿ ತೀರ್ಥಹಳ್ಳಿ, ದಕ್ಷಿಣದ ಚಿರಾಪುಂಜಿ ಅಂತಕ್ಕಂಥ ತೀರ್ಥಹಳ್ಳಿಯ ಆಗುಂಬೆಯ ಅಂತಹ ಆಗುಂಬೆಯಲ್ಲಿ ಕೂಡ ಇವತ್ತು ನೀರಿನ ಬರ ಎದುರಾಗಿದೆ. ಅದಕ್ಕೆ ಕಾರಣಗಳು ಲಾಗಾಯತ್ನಿಂದ ಇಲ್ಲಿ ಪರಿಸರವನ್ನು ನಾಶ ಮಾಡಿದ ಕಾರಣಕ್ಕೆ ಮಳೆ ಪ್ರಮಾಣ ಕಡಿಮೆ ಆಗಿದೆ. ಇಲ್ಲಿ ಬೀಳ್ತಕ್ಕಂಥ ಮಳೆ ಪ್ರಮಾಣ ಕಡಿಮೆ ಆಗಿದೆ, ಅದು ಒಂದು ಕಾರಣ. ಮತ್ತು ಜನರು ಕೂಡ ವೇಗದ ಬದುಕಿಗೆ ಹೊಂದ್ಕೊಳ್ಬೇಕು ಅಂಥೇಳಿ ತಮ್ಮ ನೈಸರ್ಗಿಕ ಜೀವನ ಶೈಲಿಯನ್ನು ಬಿಟ್ಟು ಐಷಾರಾಮಿಯತ್ತ ತೆರಳ್ತಾ ಇರೋದು ಕೂಡ ಮತ್ತೊಂದು ದುರಂತ. ಇಲ್ಲಿ ಏನಾಗಿದೆ ಅಂತಂದರೆ, ಇವತ್ತು ಅಡಿಕೆಗೆ ತುಂಬ ಒಳ್ಳೆಯ ಬೆಲೆ ಬಂದಿದೆ, ಆಮೇಲೆ ಶುಂಠಿಗೆ ಬೆಲೆ ಬಂದಿದೆ. ಹೀಗೆ ಈ ಕಮರ್ಷಿಯಲ್ ಕ್ರಾಪ್ ಅಂತ ಏನು ಹೇಳ್ತೀವಲ್ಲ, ಅದಕ್ಕೆಲ್ಲ ತುಂಬ ಬೆಲೆ ಬಂದಿರೋದ್ರಿಂದ ಜನರಿಗೆ ಸ್ವಾಭಾವಿಕವಾಗಿ ಸ್ವಲ್ಪ ದುರಾಸೆ ಹತ್ತಿದೆ. ಇರುವ ಸೊಪ್ಪಿನ ಬೆಟ್ಟವನ್ನು, ಗೋಮಾಳವನ್ನು ಅಥವಾ ಕಾಡನ್ನು ಒತ್ತುವರಿ ಮಾಡೋದು, ಅಲ್ಲೊಂದಿಷ್ಟು ಅಡಿಕೆ ಗಿಡ ಹಾಕೋದು, ಬೋರ್ವೆಲ್ ಕೊರೆದು ಅದರಿಂದ ನೀರನ್ನೆತ್ತಿ ಅಡಿಕೆ ಗಿಡನ ಇದು ಮಾಡೋದು, ಆದಷ್ಟು ಬೇಗ ಶ್ರೀಮಂತರಾಗಬೇಕು ಅಂತ, ಆರ್ಥಿಕವಾಗಿ ಶ್ರೀಮಂತವಾಗಬೇಕು ಅಂತ. ನೈಸರ್ಗಿಕವಾಗಿ ಶ್ರೀಮಂತವಾಗಿರ್ತಕ್ಕಂಥ ಪಶ್ಚಿಮ ಘಟ್ಟಗಳನ್ನು ಹಾಳು ಮಾಡಿ ಆರ್ಥಿಕವಾಗಿ ಶ್ರೀಮಂತರಾಗುವತ್ತ ನಮ್ಮ ಜನರ ನಡೆ ಇದೆ ಅನ್ನೋದು ಹೇಳೋದು ನನಗೆ ದುಃಖಕರ ಸಂಗತಿ ಆಗುತ್ತೆ. ಭತ್ತ ಬೆಳೆಯೋದಿಲ್ಲ, ಭತ್ತಕ್ಕೆ ಯಾಕೆಂದರೆ ಭತ್ತಕ್ಕೆ ರೇಟ್ ಇಲ್ಲ, ಹಾಗಾಗಿ ಭತ್ತ ಬೆಳೀತಾ ಇಲ್ಲ. ಆದರೆ ನಿಶ್ಚಿತವಾಗಿ ಅಡಿಕೆಯನ್ನು ಹಿಂದೆ ಬಿದ್ದಿರೋದು ನಿಚ್ಚಳವಾಗಿ ಕಂಡು ಬರ್ತಾ ಇದೆ. ಇವೆಲ್ಲ ಕಾರಣಕ್ಕೆ ನಮ್ಮಲ್ಲಿ ಮೇಲ್ಮಟ್ಟದ ಅಂತರ್ಜಲ ಅಂದರೆ ಪ್ರತಿ ಮನೆಯಲ್ಲೂ ಬಾವಿ ತೆಗೆದರೆ ಒಂದು 20-25 ಅಡಿ ಅಥವಾ ಈ 30 ಅಡಿ 35 ಅಡಿ ಒಳಗೆ ನೀರು ಬರ್ತಾಯಿತ್ತು. ಒಂದು ಕುಟುಂಬಕ್ಕೆ ಸಾಕಾಗುವಷ್ಟು ಬೇಕಾಗುವಷ್ಟು ಶುದ್ಧ ಕುಡಿಯುವ ನೀರಿನ ಲಭ್ಯತೆ ಇತ್ತು ಹಿಂದೆ. ಈಗ ಏನಾಯಿತು ಅಂತಂದರೆ, ಹಿಂದೆ ಈಗ ಗ್ರಾಮಾಂತರ ಪ್ರದೇಶಗಳನ್ನು ಸಬಲೀಕರಣ ಮಾಡಬೇಕು ಅನ್ನೋ ಉದ್ದೇಶದಿಂದ ಗ್ರಾಮ ಪಂಚಾಯತಿಗಳು ಹುಟ್ಕೊಂಡು, ಜಿಲ್ಲಾ ಪಂಚಾಯತಿಗಳು, ತಾಲೂಕು ಪಂಚಾಯತಿಗಳು, ಅವ್ರದ್ದೆಲ್ಲ ಏನು ಅಂತಂದರೆ ಒಂದೇ ಒಂದು ಇದು ಅಂತಂದರೆ ನೀರನ್ನು ಕೊಡಬೇಕು, ಕರೆಂಟನ್ನು ಕೊಡಬೇಕು, ಮೂಲಭೂತ ಸೌಕರ್ಯಗಳು ಅಂತ. ಈಗ ಮೊಬೈಲು ಕೂಡ ಮೂಲಭೂತ ಸೌಕರ್ಯನೇ ಆಗಿದೆ ಬಿಡಿ, ಅದು ಬೇಡ ಈಗ. ಈ ಹಿನ್ನೆಲೆಯಲ್ಲಿ IAS ಆಫೀಸರ್ಗಳು, ಮೇಲ್ಮಟ್ಟದ ದೊಡ್ಡ ದೊಡ್ಡ ಅಧಿಕಾರಿಗಳು ಏನು ಹೇಳ್ತಾರೆ ಅಂದರೆ ಒಂದು ಯೋಜನೆಯನ್ನು ರೂಪಿಸ್ತಾರೆ. ಅದು ಆ ಬಯಲುಸೀಮೆಗೆ ಅಗತ್ಯ ಇರ್ಬೋದು. ಹತ್ತಾರು ಕಿಲೋಮೀಟ್ರಿಂದ ನೀರು ತರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಈಗಲೂ ಇರೋದ್ರಿಂದ ಮನೆ ಮನೆಗೆ ಒಂದು ನೀರು ಕೊಡ್ತಕ್ಕಂಥ ಈ ಸರ್ಕಾರದ ಯೋಜನೆ ಸಾಧು ಅಂತ ಹೇಳ್ಬೋದು.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ.
ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಮಲೆನಾಡಿನಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಏಷ್ಯಾದಲ್ಲಿ ಅತಿ ಹೆಚ್ಚು ಕೆರೆಗಳನ್ನು ಹೊಂದಿರತಕ್ಕಂಥ ಜಿಲ್ಲೆ ಅಂತ ಶಿವಮೊಗ್ಗ ಜಿಲ್ಲೆಗೆ ಕರೀತಾಗ್ತಾಯಿದೆ. ಈಗ ಅದನ್ನ ಅತಿ ಹೆಚ್ಚು ಅರಣ್ಯ ಒತ್ತುವರಿಯಾದ ಜಿಲ್ಲೆ ಅಂಥೇಳಿ ಕರೀತಾ ಇದ್ದಾರೆ. ಬಿಡಿ, ಆದರೆ ನೀರನ್ನು ಅಗತ್ಯ ಇರೋರಿಗೆ ಕೊಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ, ಕೊಡಲಿ, ಅದರ ಬಗ್ಗೆ ನಮ್ಮದೇನು ತಕರಾರಿಲ್ಲ. ಆದರೆ ನೀರಿನ ವಿಚಾರದಲ್ಲಿ ಸ್ವಾವಲಂಬನೆಯನ್ನು ಹೊಂದಿರತಕ್ಕಂಥ ನಮ್ಮ ಊರಿನಲ್ಲೇ ತಗೊಂಡ್ರೆ, ಚಿಪ್ಪಳಿ ಲಿಂಗದಹಳ್ಳಿ ಊರಿನಲ್ಲೇ ತಗೊಂಡ್ರೆ ಎಲ್ಲರ ಮನೆಯಲ್ಲೂ ಮನೇಲೊಂದು ಬಾವಿ ಇದೆ, ತೋಟದಲ್ಲೊಂದು ಬಾವಿ ಇದೆ. ತೋಟಕ್ಕೆ ಬಳಸೋ ನೀರನ್ನು ತೋಟದ ಬಾವಿಯಿಂದ ಬಳಸ್ತಾರೆ, ಮನೆಯ ನೀರಿಗೆ ಹೆಂಗಿದ್ರು ಕುಡಿಯೋಕ್ಕೆ ಬಳಸ್ತಾರೆ. ಅವರಿಗೂ ಕೂಡ ನೀವು ಜಲ ಜೀವನ್ ಮಿಷನ್ನಲ್ಲಿ ನಲ್ಲಿ ಕೊಡೋದ್ರಿಂದ ಏನು ಉಪಯೋಗ? ಬೇರೆ ಯಾರ್ದೋ ನೀರನ್ನು ನಾವು ಉಪಯೋಗಕ್ಕೆ ಬರ್ತಕ್ಕಂಥ ನೀರನ್ನು ನಾವು ಕಸಿದ ಹಾಗೆ ಆಗೋದಿಲ್ವೇ? ಇದು ನೈತಿಕವಾಗಿ ಸರಿಯೇ ಅಂತಕ್ಕಂಥ ಪ್ರಶ್ನೆ. ಇಲ್ಲಿ ಜಲಜೀವನ್ ಮಿಷನ್ನಿನ ಮೂಲ ಉದ್ದೇಶವನ್ನು ನಾನು ಪ್ರಶ್ನೆ ಮಾಡ್ತಾಯಿಲ್ಲ, ಆದರೆ ಅದರ ಅನುಷ್ಠಾನದಲ್ಲಿ ಆಗ್ತಕ್ಕಂಥ ಲೋಪಗಳನ್ನು ಹೇಳೋದು ಅನಿವಾರ್ಯ ಆಗುತ್ತೆ. ಈ ಥರದ ಯೋಜನೆಗಳು ಬಂದಾಗ ಇಲ್ಲಿ ಸ್ಥಳೀಯವಾಗಿ ಏನಿದೆ, ಯಾರ ಮನೆಯಲ್ಲಿ ಜಲಭದ್ರತೆ ಆಲ್ರೆಡಿ ಇದೆ, ಅವರು ಸ್ವಾವಲಂಬಿಗಳಾಗಿದ್ದಾರೆ, ಅವ್ರ ಮನೆಗೆ ಜಲ ಜೀವನ್ ಮಿಷನ್ನ ನೀರು ಕೊಡೋ ಅಗತ್ಯ ಏನು? ಅದರ ಬದಲಾಗಿ ನಮ್ಮ ಊರಿಗೆ ಒಂದಿಷ್ಟು ಈ HDP ಪೈಪ್ಗಳನ್ನೆಲ್ಲ ಹಾಕಿದ್ದಾರೆ. ಗ್ರಾಮ ಪಂಚಾಯತಿ ನೀರು ಬರ್ತಕ್ಕಂಥ PVC ಪೈಪ್ಗಳನ್ನೆಲ್ಲ ತೆಗೆದು ಈಗ ದೊಡ್ಡ HDP ಒಳ್ಳೆ ಕ್ವಾಲಿಟಿ ಪೈಪ್ಗಳನ್ನು ಹಾಕಿದ್ದಾರೆ. ಅದಕ್ಕೆ ಎಷ್ಟು ಖರ್ಚು ಮಾಡಿದೆ ಸರ್ಕಾರ? ಅದರ ಬದಲಿಗೆ ಅಲ್ಲೇ ಇರ್ತಕ್ಕಂಥ ಆ ಊರಿನ ಪುರಾತನ ಕೆರೆಯನ್ನು ನೀವು ಪುನಶ್ಚೇತನ ಮಾಡಿದರೆ ಆ ಊರಿನ ಎಲ್ಲ ಬಾವಿಗಳಲ್ಲಿ, ಎಲ್ಲ ತೆರೆದ ಬಾವಿಗಳಲ್ಲಿ ಅಂತರ್ಜಲದ ಮಟ್ಟ ಹೆಚ್ಚಾಗುತ್ತೆ. ಅದು ಇಡೀ ವರ್ಷಕ್ಕೆ ಅವರಿಗೆ ಸಾಕಾಗುವಷ್ಟು ನೀರಾಗುತ್ತೆ. ಒಬ್ಬರಿಗೆ ಎಷ್ಟು ನೀರು ಬೇಕು ಅನ್ನೋದನ್ನು ನಿಗದಿತವಾಗಿ ಕುಡಿಲಿಕ್ಕೆ ಎಷ್ಟು ನೀರು ಬೇಕು, ಒಂದು ಮನುಷ್ಯನ ಬದುಕಕ್ಕೆ ಎಷ್ಟು ನೀರು ಬೇಕು, 55 ಲೀಟ್ರ್ ಅಂತ ಮೊದಲಿತ್ತು, ಈಗ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ ಬಿಡಿ, ಇರಲಿ, ಅದನ್ನು ಕೂಡ ಒಪ್ಕೊಳ್ಳೋಣ ನಾವು. ನೀರಿನ ಬಳಕೆಯನ್ನು ನೀವು ಉಚಿತವಾಗಿ ನೀವು ಇದೇ ಯಾವುದೋ ಒಂದು ಬೋರ್ವೆಲ್ಲಿಂದ ಕೊರೆಸಿ ಆ ನೀರನ್ನು ನಿಮ್ಮ ಮನೆಯಲ್ಲಿ ಕನೆಕ್ಷನ್ ಕೊಡ್ತಾರೆ ಅಂತಂದರೆ ಅದು ನಾವು ತಗೋಬೇಕಾದ್ರೂ ನಮ್ಮ ನೈತಿಕ ಜವಾಬ್ದಾರಿ ನಮ್ಮ ಪ್ರಜೆಗಳಿಗೂ ಕೂಡ ಇರಬೇಕಾಗತ್ತೆ. ಈ ಥರದ ಬಹಳಷ್ಟು ವಿಚಿತ್ರಗಳು ನಮ್ಮಲ್ಲಿ ನಡೀತಾ ಇದ್ದಾವೆ. ಈಗ ನಾನು ಮೊನ್ನೆ ನಮ್ಮ ಮನೆಗೆ ಜಲ್ ಜೀವನ್ ಮಿಷನ್ನು ನಲ್ಲಿಯ ಸಂಪರ್ಕವನ್ನು ಕೊಡ್ಲಿಕ್ಕೆ ಬಂದಾಗ, ಬೇಡಪ್ಪ ನನಗೆ, ನೀರಿದೆ, ನನಗೆ ನೀರು ಇಲ್ಲದೇ ಇದ್ದವ್ರಿಗೆ ಕೊಡಿ ಯಾರಿಗಾರು, ಅದು ಅವ್ರಿಗೆ ಉಪಯೋಗ ಆಗಲಿ, ನನಗೆ ನೀರು ಬೇಡ. ಅಂದರೆ ನನಗೆ ಸ್ವಾವಲಂಬಿ ಆಗಿದ್ದೀನಿ ನಾನು, ನೈಸರ್ಗಿಕವಾಗಿ ನಮ್ಮನೆ ಬಾವಿ ಇದೆ, ಆ ಬಾವಿಯಲ್ಲಿ ಸಾಕಷ್ಟು ನೀರಿದೆ, ಅದು ಬಳಸ್ಕೊತೀನಿ ನಾನು, ನನಗೆ ನೀರು ಬೇಡಪ್ಪ ಅಂದೆ. ಆದರೆ ಅದು ಸರ್ಕಾರಿ ಯೋಜನೆ, ನೀವು ತಗೊಳ್ಳೇಬೇಕು ಅನ್ನೋ ಒಂಥರ ಪರೋಕ್ಷ ಒತ್ತಡ ಕೂಡ ಹಾಕಿದ್ರು ಅವರು. ಈ ತರಹದ ನೈಸರ್ಗಿಕ ನೀರು ಅಂತಂದರೆ ಏನು ಅಂದರೆ ಎಲ್ಲರಿಗೂ ಸೇರಬೇಕಾದ ಒಂದು ವಸ್ತು ಅದು. ಅದನ್ನು ನಾವು ನಮ್ಗೆ ಯಾವುದೋ ಸರ್ಕಾರದ ಯೋಜನೆ ಮೂಲಕ ನಮಗೆ ಬರ್ತಾಯಿದೆ, ನಾವು ತಗೊಬೇಕು ಅನ್ನೋದು ಧೋರಣೆ ಸರಿಯಲ್ಲ. ಜಲ ಜೀವನ್ ಮಿಷನ್ನಿನ ಒಟ್ಟಾರೆ ಆಶಯ ಪೂರ್ಣ ಆಗಬೇಕು ಅಂತಂದರೆ ಈ ಥರದಲ್ಲಿ ನಾವು ಅದನ್ನ ಚಿಂತನೆ ಮಾಡಬೇಕಾಗ್ತದೆ. ಯಾರಿಗೆ ನಿಜವಾಗಲೂ ನೀರಿನ ಅಗತ್ಯ ಇದೆ ಅವ್ರಿಗೆ ಕೊಡಿ, ತೊಂದರೆ ಇಲ್ಲ. ನಾವು ಅದ್ರ ಬಗ್ಗೆ, ನೀರು ಕೊಡೋದ್ರ ಬಗ್ಗೆ ನಮ್ಮದು ಯಾವುದೇ ಆಕ್ಷೇಪಣೆ ಕೂಡ ಇಲ್ಲ. ಆದರೆ ನೀರಿದ್ದವರಿಗೆ ನೀರು ಕೊಡ್ತೀರಿ ಅಂತಂದರೆ ನೀವು ಅದು ತಪ್ಪಾಗುತ್ತೆ. ಅದು ಇದರಲ್ಲಿ ರಾಜ್ಯ ಸರ್ಕಾರ ಕೂಡ ತಿದ್ಕೋಬೇಕು, ಕೇಂದ್ರ ಸರ್ಕಾರ ಕೂಡ ತಿದ್ಕೋಬೇಕು, ಸ್ಥಳೀಯ ಅಧಿಕಾರಿಗಳು ಕೂಡ ಇದನ್ನ ಪರಾಮರ್ಶೆ ಮಾಡಬೇಕು. ಇಲ್ಲ ಅಂತಂದರೆ ನೀರಿನ ದುರ್ಬಳಕೆ ಆಗುವ ಎಲ್ಲ ಚಾನ್ಸ್ ಇದೆ. ನಮ್ಮಲ್ಲಿ ಯಾರೂ ಜಲ ಜೀವನ್ ಮಿಷನ್ನಿನ ನೀರನ್ನು ಕುಡಿತಾ ಇಲ್ಲ, ಎಲ್ಲ ತೋಟಕ್ಕೆ ಅದಕ್ಕೆ ಇದಕ್ಕೆ ಬಳಸ್ತಾ ಇದ್ದಾರೆ. ಇದು ತಪ್ಪು ಅಂತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.